ಚಿಂತಾಮಣಿಯ ಕೈಲಾಸಗಿರಿ ಗುಹಾಂತರ ದೇವಾಲಯವು ವಿಭಿನ್ನ ಮತ್ತು ವಿಶಿಷ್ಟವಾಗಿದೆ. ಶ್ರೀ ಕ್ಷೇತ್ರ ಬೆಂಗಳೂರಿನಿಂದ ಅರವತ್ತು ಕಿಲೋಮೀಟರ್ ಮತ್ತು ಚಿಂತಾಮಣಿಯಿಂದ ಐದು ಕಿಲೋಮೀಟರ್ ದೂರದಲ್ಲಿದ್ದು, ಇತ್ತೀಚಿನ ದಿನಗಳಲ್ಲಿ ಬೆಂಗಳೂರಿಗರ ಫೇವರೆಟ್ ವೀಕೆಂಡ್ ಔಟಿಂಗ್ ಪ್ರದೇಶವಾಗುತ್ತಿದೆ. ಇಂದಿನ ನಮ್ಮ ವಿಡಿಯೋದಲ್ಲಿ ಕೈಲಾಸಗಿರಿಯ ಈ ವಿಶೇಷ ದೇವಾಲಯದ ಐತಿಹಾಸಿಕ ಹಿನ್ನೆಲೆ, ಅಭಿವೃದ್ಧಿ ಯೋಜನೆ ಹಾಗೂ ಇದನ್ನು ಸಹಿಸದೆ ಕೋರ್ಟ್ನಲ್ಲಿ ಕೇಸ್ ಹಾಕಿ ದೇವಾಲಯ ದೇಶದ ಪ್ರಸಿದ್ಧ ಕ್ಷೇ ಶೈವ ಕ್ಷೇತ್ರವಾಗುವುದನ್ನು ತಡೆಗಟ್ಟಲು ಮಾಡುತ್ತಿರುವ ರಾಜಕೀಯ ಪ್ರೇರಿತ ಆರೋಪಗಳು, ವಿವಾದಗಳ ಬಗ್ಗೆ ವಿವರವಾಗಿ ಚರ್ಚಿಸಲಿದ್ದೇನೆ. ಓಹ್, ವಿವಾದ ಕೇಸ್ ಎಂದು ಚಿಂತೆ ಮಾಡುವ ಅಗತ್ಯವಿಲ್ಲ. ಯಾಕೆಂದರೆ ದೈವ ಸಂಕಲ್ಪದ ಮುಂದೆ ದುರಾತ್ಮಗಳ ಪ್ರಯತ್ನ ಗೆಲ್ಲುವುದೇ? ವೀಕ್ಷಕರೇ ನಮಸ್ಕಾರ. ಭಾರತದಾದ್ಯಂತ ಶಿವನ ಆರಾಧನೆ ಅನಾದಿ ಕಾಲದಿಂದಲೂ ನಡೆದುಕೊಂಡು ಬಂದಿದೆ. ಕಾಶಿ ವಿಶ್ವನಾಥನಿಂದ ಹಿಡಿದು ಹಿಮಾಲಯದ ಕೇದಾರನಾಥ, ಕಡಲ್ ತೀರದ ಮುರುಡೇಶ್ವರ ಶಿವನ ಸನ್ನಿಧಿ, ಹೀಗೆ ದೇಶಾದ್ಯಂತ ಸಾವಿರಾರು ಶಿವನ ಆರಾಧನಾ ಕ್ಷೇತ್ರಗಳು ಕೋಟ್ಯಾಂತರ ಭಕ್ತರ ಆಕರ್ಷಣಾ ಕೇಂದ್ರಗಳು. ಪ್ರತಿಯೊಂದು ಕ್ಷೇತ್ರಕ್ಕೂ ತನ್ನದೇ ಆದ ಇತಿಹಾಸ, ವಾಸ್ತುಶಿಲ್ಪ ಮತ್ತು ಮಹತ್ವವಿದೆ. ಅದೇ ರೀತಿ ಕೈಲಾಸಗಿರಿಯ ಕ್ಷೇತ್ರ ಅಜಂತಾ ಮತ್ತು ಎಲ್ಲೋರದ ನಂತರ ಸಾವಿರಕ್ಕೂ ಹೆಚ್ಚು ವರ್ಷಗಳ ಇತಿಹಾಸದಲ್ಲಿ ಭಾರತದಲ್ಲಿ ನಿರ್ಮಿಸಲಾದ ಅತಿ ದೊಡ್ಡ ಮಾನವ ನಿರ್ಮಿತ ಗುಹಾಂತರ ದೇವಾಲಯ ಸಂಕೀರ್ಣಗಳಲ್ಲಿ ಒಂದಾಗಿದೆ. ಅಜಂತ ಎಲ್ಲೋರ ಗುಹೆಗಳನ್ನು ಎರಡು ಸಾವಿರದ ಇನ್ನೂರು ವರ್ಷಗಳ ಹಿಂದೆ ಶುರುವಾಗಿ ಸುಮಾರು ಆರುನೂರು ವರ್ಷಗಳ ಕಾಲ ಹಂತ ಹಂತವಾಗಿ ಅಭಿವೃದ್ಧಿ ಮಾಡಲಾಗಿತ್ತು. ಹಾಗೆಯೇ ಬೆಟ್ಟವಾಗಿದ್ದ ಕೈಲಾಸಗಿರಿ ದಕ್ಷಿಣ ಕೈಲಾಸ ಕ್ಷೇತ್ರವಾಗಿ ಅಭಿವೃದ್ಧಿಗೊಂಡ ಹಿನ್ನೆಲೆ ಆಸಕ್ತಿಕರವಾಗಿದೆ. ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ಈ ಬೆಟ್ಟ ಪ್ರದೇಶಕ್ಕೆ ಅಂದಿನ ಚಿಂತಾಮಣಿಯ ಶಾಸಕರು ಮತ್ತು ಕರ್ನಾಟಕ ಸರ್ಕಾರದಲ್ಲಿ ಸಚಿವರಾಗಿದ್ದ ಶ್ರೀ ಎಂ ಚೌಡರೆಡ್ಡಿ ಅವರು ನಗರದ ಕುಡಿಯುವ ನೀರಿಗಾಗಿ ಒಂದು ರಿಸರ್ವಾಯರ್ ನಿರ್ಮಾಣಕ್ಕೆ ಸ್ಥಳ ಪರಿಶೀಲನೆಗೆಂದು ಬಂದಾಗ ಈ ನಾನೂರು ಅಡಿ ಎತ್ತರದ ಏಕಶಿಲೆಯ ಬೆಟ್ಟವನ್ನು ನೋಡಿ, ಹೇಗೂ ಕೆರೆಯ ಮೂಲಕ ಗಂಗೆಯನ್ನು ಆಹ್ವಾನಿಸುತ್ತಿದ್ದೇವೆ, ಅದೇ ರೀತಿ ಈ ಏಕಶಿಲಾ ಬೆಟ್ಟವನ್ನು ಶಿವನ ಜಡೆಯಿಂದ ಗಂಗೆ ಹರಿದು ಬಂದ ಕೆರೆ ಸೇರುವ ಹಾಗೆ ಏಕೆ ವಿಗ್ರಹ ನಿರ್ಮಿಸಬಾರದೆಂಬ ಆಲೋಚನೆ ಬರುತ್ತದೆ. ಆಗ ಕೆಲ ಹಿರಿಯರು ಬೆಟ್ಟವನ್ನು ಕಡಿಯುವ ಮುಂಚೆ ಶಿವನ ವಿಗ್ರಹವನ್ನಿಟ್ಟು ಪೂಜೆ ಮಾಡಿ ನಂತರ ಕೆಲಸ ಶುರು ಮಾಡಿ ಎಂಬ ಸಲಹೆ ನೀಡಿರುತ್ತಾರೆ. ಆಗ ಸಣ್ಣದಾಗಿ ಗುಹೆ ನಿರ್ಮಿಸಲು ಶುರು ಮಾಡಿರುತ್ತಾರೆ. ಕಂಚಿಯ ಶಿಲ್ಪಕಲಾ ಶಾಲೆಯ ಪ್ರಾಂಶುಪಾಲರಾದ ಶ್ರೀ ಎಸ್ ಎಂ ಗಣಪತಿ ಸ್ಥಪತಿಯವರನ್ನು ಭೇಟಿ ಮಾಡಿ ಅವರ ಮಾರ್ಗದರ್ಶನ ಕೋರುತ್ತಾರೆ. ಅವರ ಮಾರ್ಗದರ್ಶನದಲ್ಲೇ ಸುಮಾರು ಇಪ್ಪತ್ತು ಸಾವಿರ ಚದರ ಅಡಿಯ ದೇವಾಲಯವು ನಿರ್ಮಾಣವಾಗಿದೆ. ಹೀಗೆ ಸಾವಿರದ ತೊಂಬತ್ ಮೂರರಲ್ಲಿ ಶುರುವಾದ ಈ ಗುಹಾಂತರ ದೇವಾಲಯದ ಕೆಲಸ ಎರಡು ಸಾವಿರದ ಹದಿಮೂರರವರೆಗೂ ನಿರಂತರ ಇಪ್ಪತ್ತು ವರ್ಷ ಕೆಲಸ ನಡೆದಿತ್ತು. ಪೌರಾಣಿಕ ಹಿನ್ನೆಲೆಯ ಪ್ರಕಾರ ಮಹಾಭಾರತದ ಪಾಂಡವರು ಇಲ್ಲಿನ ಸಮೀಪದ ಕೈವಾರ ಕ್ಷೇತ್ರ ಅಂದರೆ ಅಂದಿನ ಏಕಚಕ್ರ ನಗರದಲ್ಲಿ ವನವಾಸದಲ್ಲಿದ್ದರು ಹಾಗೂ ಭೀಮನು ಬಕಾಸುರನನ್ನು ಕೊಂದಿದ್ದು ಇಲ್ಲಿಯೇ ಎಂಬ ಪ್ರತೀತಿ ಇದೆ. ಸುಮಾರು ಇಪ್ಪತ್ತು ಸಾವಿರ ಚದರ ಅಡಿ ವಿಸ್ತೀರ್ಣದಲ್ಲಿ ಕೆತ್ತಲಾಗಿರುವ ಈ ಗುಹೆಗಳು ಹೊರಗಿನ ಹವಾಮಾನ ಏನೇ ಇದ್ದರೂ ಒಳಗಡೆ ಹಿತಕರವಾದ ತಾಪಮಾನವನ್ನು ಹೊಂದಿರುತ್ತವೆ. ಕೇವಲ ವಾಸ್ತುಶಿಲ್ಪವಲ್ಲ, ಕೈಲಾಸಗಿರಿಯು ಪ್ರಮುಖ ಧಾರ್ಮಿಕ ಕೇಂದ್ರವಾಗಿ ಬೆಳೆಯುತ್ತಿದೆ. ಪ್ರತಿ ವರ್ಷ ಇಲ್ಲಿ ನಡೆಯುವ ಕಾರ್ತೀಕ ದೀಪ ಉತ್ಸವ ಸಾವಿರಾರು ಭಕ್ತರನ್ನು ಆಕರ್ಷಿಸುತ್ತದೆ. ಹಾಗೆಯೇ ಉತ್ತರ ಭಾರತದ ವಿಶೇಷ ಆಚರಣೆಯಾದ ಕವಾಡಿಯ ಮೆರವಣಿಗೆ ಕೂಡ ಇತ್ತೀಚೆಗೆ ಶುರುವಾಗಿ ದೇಶಾದ್ಯಂತ ಆಧ್ಯಾತ್ಮಿಕತೆಯನ್ನು ಹರಡುತ್ತಿದೆ. ಈ ಒಂದು ದೇವಸ್ಥಾನವನ್ನು ಗವಿಗಂಗಾಧರೇಶ್ವರ ಟ್ರಸ್ಟ್ ವತಿಯಿಂದ ನಿರ್ವಹಿಸುತ್ತಿದ್ದು, ಈಗ ಟ್ರಸ್ಟ್ ವತಿಯಿಂದ ನಿರಂತರವಾಗಿ ಅನ್ನದಾನ ಸೇವೆ ಕೂಡ ನಡೆಯುತ್ತಿದೆ. ಇದು ಎರಡು ಸಾವಿರದ ಒಂದರಿಂದಲೂ ನಡೆಯುತ್ತಿದೆ ಎನ್ನುವುದು ವಿಶೇಷ. ಈ ಎಲ್ಲಾ ಚಟುವಟಿಕೆಗಳು ಕೈಲಾಸಗಿರಿಯನ್ನು ಚಿಕ್ಕಬಳ್ಳಾಪುರ ಜಿಲ್ಲೆಯ ಪ್ರಮುಖ ಧಾರ್ಮಿಕ ತಾಣವನ್ನಾಗಿ ಮಾಡಿವೆ. ಬೆಂಗಳೂರಿನಿಂದ ಕೇವಲ ಎಪ್ಪತ್ತು ಎಂಬತ್ತು ಕಿಲೋಮೀಟರ್ ದೂರದಲ್ಲಿರುವ ಈ ಸ್ಥಳವು ವಾರಾಂತ್ಯದ ಪ್ರವಾಸಕ್ಕೆ ಹೇಳಿ ಮಾಡಿಸಿದ ಜಾಗ. ಪ್ರಕೃತಿಯ ಮಡಿಲಲ್ಲಿರುವ ಈ ದೇವಾಲಯಕ್ಕೆ ಪ್ರತಿದಿನ ಸುಮಾರು ಹತ್ತು ಸಾವಿರ ಜನರು ಭೇಟಿ ನೀಡುತ್ತಿದ್ದಾರೆ. ಈ ಜನಸಂದಣಿಯು ಸ್ಥಳೀಯ ಆರ್ಥಿಕತೆಯ ಮೇಲೆ ದೊಡ್ಡ ಪರಿಣಾಮ ಬೀರಿದೆ. ಸಣ್ಣ ಪುಟ್ಟ ಅಂಗಡಿಗಳು, ಹೋಟೆಲ್ಗಳು ಮತ್ತು ವಾಹನ ನಿಲುಗಡೆ ವ್ಯವಸ್ಥೆಗಳಿಂದಾಗಿ ನೂರಾರು ಕುಟುಂಬಗಳಿಗೆ ಉದ್ಯೋಗ ಲಭಿಸಲಿದೆ. ಇದಕ್ಕೆ ಇಶಾ ಫೌಂಡೇಶನ್ ಸ್ಥಾಪಿಸಿದ ಆದಿಯೋಗಿ ಪ್ರತಿಮೆಯು ಸುತ್ತಮುತ್ತಲಿನ ಆರ್ಥಿಕ ಅಭಿವೃದ್ಧಿಯನ್ನೇ ಉದಾಹರಣೆಯಾಗಿ ನೋಡಬಹುದು. ಧಾರ್ಮಿಕ ಪ್ರವಾಸೋದ್ಯಮವು ಒಂದು ಪ್ರದೇಶದ ಸಮಗ್ರ ಅಭಿವೃದ್ಧಿಗೆ ಹೇಗೆ ಸಕ ಸಹಾಯಕವಾಗಬಹುದು ಎನ್ನುವುದು ನಮಗೆ ಇತ್ತೀಚೆಗೆ ನಡೆದ ಮಹಾಕುಂಭಮೇಳ ಕೂಡ ಉತ್ತಮ ಸಾಕ್ಷಿ. ಅದೇ ಒಂದು ದಾರಿಯಲ್ಲಿ ಕೈಲಾಸಗಿರಿ ಕ್ಷೇತ್ರದ ಅಭಿವೃದ್ಧಿಯು ನಡೆಯುತ್ತಿರುವುದು ಸ್ವಾಗತಾರ್ಹ. ಆದರೆ ಈ ಎಲ್ಲ ಸಕಾರಾತ್ಮಕ ಬೆಳವಣಿಗೆಗಳ ನಡುವೆ ದೇವಾಲಯದ ಅಭಿವೃದ್ಧಿಗೆ ಕೊಂಚ ಹಿನ್ನಡೆಯಾಗಿದೆ. ಕೈಲಾಸಗಿರಿ ದೇವಾಲಯದ ನಿರ್ಮಾಣ ಹಾಗೂ ಅದರ ಅಭಿವೃದ್ಧಿ ಈ ಪ್ರದೇಶದ ಹಿರಿಯ ರಾಜಕಾರಣಿ ಶ್ರೀ ಚೌಡರೆಡ್ಡಿಯವರು ಶುರು ಮಾಡಿರುವ ಒಂದು ಮಹಾಯಜ್ಞ. ಇದನ್ನು ಗವಿಗಂಗಾಧರೇಶ್ವರ ಟ್ರಸ್ಟ್ ಮೂಲಕ ನಡೆಸಲಾಗುತ್ತಿದೆ. ಆದರೆ ಚೌಡರೆಡ್ಡಿಯವರ ಹಾಗೂ ಅವರ ಕುಟುಂಬದ ಮೇಲೆ ವೈಯಕ್ತಿಕ ದ್ವೇಷ ಹಾಗೂ ರಾಜಕೀಯ ಕಿಚ್ಚಿನಿಂದ ದೇವಸ್ಥಾನದ ಅಭಿವೃದ್ಧಿಗೆ ಮೊದಲಿನಿಂದಲೂ ಪ್ರಯತ್ನಿಸುತ್ತಿದ್ದಾರೆ. ಈ ಗುಹಾಂತರ ದೇವಾಲಯ ಅರಣ್ಯ ಪ್ರದೇಶದಲ್ಲಿ ಅಕ್ರಮವಾಗಿ ನಿರ್ಮಿಸಿದ್ದಾರೆಂದು ಬಹುದಿನಗಳಿಂದ ಆರೋಪಿಸುತ್ತಿದ್ದರು. ಆದರೆ ಇತ್ತೀಚಿನ ಸರ್ವೆ ಮೂಲಕ ಇದು ಅರಣ್ಯ ಪ್ರದೇಶ ಅಲ್ಲ ಎಂಬುದು ಜಗತ್ತಿಗೆ ಗೊತ್ತಾಯಿತು. ಹಾಗೆಯೇ ಇತ್ತೀಚೆಗೆ ಈ ಭಾಗದ ಒಬ್ಬ ರಾಜಕಾರಣಿಯು ಚೌಡರೆಡ್ಡಿಯವರು ನಿಧಿ ಆಸೆಗಾಗಿ ಬೆಟ್ಟ ಅಗೆದರು, ಆದರೆ ನಿಧಿ ಸಿಗದದ್ದಕ್ಕೆ ಗುಹೆಯಲ್ಲಿ ದೇವಾಲಯ ಮಾಡಿ ಹಣ ಸಂಪಾದಿಸಿದ್ದಾರೆ ಎಂಬ ತೀರಾ ಸಣ್ಣತನದ ಹೇಳಿಕೆಯನ್ನು ಕೊಟ್ಟಿರುವರು. ರಾಜ್ಯದಲ್ಲಿ ಉನ್ನತ ಸ್ಥಾನ ಅಲಂಕರಿಸಿದವರೊಬ್ಬರಿಂದ ದೇವಾಲಯದ ವಿಚಾರದಲ್ಲಿ ಈ ರೀತಿಯ ಹೇಳಿಕೆ ತೀರಾ ದುರದೃಷ್ಟಕರ. ಇದು ಸಾಲದೆಂಬಂತೆ ಇಲ್ಲಿಗೆ ಬರುತ್ತಿರುವ ಪ್ರವಾಸಿಗರ ಸಂಖ್ಯೆ ದಿನೇ ದಿನೇ ಹೆಚ್ಚುತ್ತಿದ್ದು, ಕೆಲ ತಿಂಗಳುಗಳಿಂದ ಅಯ್ಯಪ್ಪ ಮಾಲಾಧಾರಿಗಳು, ಓಂ ಶಕ್ತಿ ಮಾಲಾಧಾರಿಗಳು ತಂಡೋಪತಂಡವಾಗಿ ಸಾವಿರಾರು ಸಾವಿರಾರು ಸಂಖ್ಯೆಯಲ್ಲಿ ಬರುತ್ತಿದ್ದರು. ಜೊತೆಗೆ ಫೇಸ್ಬುಕ್, ಇನ್ಸ್ಟಾಗ್ರಾಮ್, ಯೂಟ್ಯೂಬ್ ಹೀಗೆ ವಿವಿಧ ಸೋಷಿಯಲ್ ಮೀಡಿಯಾಗಳಿಂದ ಸ್ಥಳ ಪ್ರಚಾರ ಹೆಚ್ಚಾಗಿರುವುದು ಬೆಂಗಳೂರಿನಿಂದ ಹಾಗೂ ದಕ್ಷಿಣ ಭಾರತದ ಎಲ್ಲಾ ರಾಜ್ಯಗಳಿಂದಲೂ ಪ್ರವಾಸಿಗರು ಬರುತ್ತಿದ್ದಾರೆ. ಈಗಲೇ ಹೀಗಿದೆ, ಇನ್ನ ಇಪ್ಪತ್ಮೂರು ಅಡಿ ಮತ್ತು ಎಂಟು ಇಂಚಿನ ಸ್ವಯಂಭುಲಿಂಗ ಮುಂದಿನ ಫೆಬ್ರವರಿಯೊಳಗೆ ಪ್ರತಿಷ್ಠಾಪನೆಗೊಳ್ಳಲಿದ್ದು, ಹಾಗೂ ಇದರ ಜೊತೆಗೆ ಇಲ್ಲಿ ನಡೆಯುತ್ತಕ್ಕಂಥ ನೂರ ಎಂಟು ಮೆಟ್ಟಿಲುಗಳ ಕೆತ್ತನೆ ಹಾಗೂ ಬೃಹತ್ ಪ್ರವೇಶ ದ್ವಾರಗಳು ಈ ಒಂದು ಪ್ರ ಪ್ರದೇಶಕ್ಕೆ ಬರುವ ಭಕ್ತಾದಿಗಳ ಸಂಖ್ಯೆಯನ್ನು ಇನ್ನೂ ಹೆಚ್ಚಿಸಲಿವೆ. ಆದರೆ ಇವರಿಗೆಲ್ಲ ಮೂಲಭೂತ ಸೌಕರ್ಯಗಳಾದ ರಸ್ತೆ, ವಾಹನ ನಿಲುಗಡೆ, ಶೌಚಾಲಯ, ಕುಡಿಯುವ ನೀರು ಮತ್ತು ವಿಶ್ರಾಂತಿ ಸ್ಥಳಗಳ ನಿರ್ಮಾಣಕ್ಕೆ ಅಡ್ಡಿಪಡಿಸಲಾಗುತ್ತಿದೆ ಎಂಬುದು ನಿಜ. ಯಾಕೆಂದರೆ ಇತ್ತೀಚೆಗೆ ಗವಿ ಗಂಗಾಧರೇಶ್ವರ ಟ್ರಸ್ಟ್ನವರು ದೇವಾಲಯದ ಅಭಿವೃದ್ಧಿ ಕಾರ್ಯಗಳಿಗೆ ಜಮೀನು ಮಂಜೂರು ಮಾಡಲು ಸರ್ಕಾರಕ್ಕೆ ಮನವಿ ಮಾಡಿರುತ್ತಾರೆ. ಆದರೆ ಇದರ ವಿರುದ್ಧ ಒಬ್ಬರು ಕೇಸ್ ದಾಖಲಿಸಿದ್ದು, ಕರ್ನಾಟಕದ ಹೈಕೋರ್ಟ್ ದೇವಾಲಯದ ಆವರಣದಲ್ಲಿ ನಡೆಯುತ್ತಿರುವ ಮುಂದಿನ ಎಲ್ಲಾ ಅಭಿವೃದ್ಧಿ ಕಾರ್ಯಗಳಿಗೆ ಸದ್ಯಕ್ಕೆ ತಡೆಯಾಜ್ಞೆ ನೀಡಿದೆ. ಇದು ಭಕ್ತರಲ್ಲಿ ಮತ್ತು ಸ್ಥಳೀಯರಲ್ಲಿ ಕೊಂಚ ನಿರಾಶೆಯನ್ನುಂಟು ಮಾಡಿದೆ. ದೇವರ ಕಾರ್ಯಕ್ಕೆ ಯಾಕಪ್ಪ ಅಡ್ಡಿ ಮಾಡ್ತಾ ಇದ್ದಾರೆ ಎಂದು ಜನರು ಚರ್ಚೆ ಮಾಡ್ಕೊಳ್ತಾ ಇದ್ದಾರೆ. ಆದರೆ ಎಲ್ಲಾ ಕಾನೂನು ತೊಡಕುಗಳನ್ನು ನಿವಾರಿಸಿಕೊಂಡು ಖಂಡಿತ ಕೈಲಾಸಗಿರಿ ದಕ್ಷಿಣ ಕೈಲಾಸ ಕ್ಷೇತ್ರವಾಗಿ ಹಿರಿಯ ಕಂಚಿ ಕಂಚಿ ಮಠಾಧಿಪತಿಗಳು ಆಶಿಸಿದಂತೆ ಯಾವುದೇ ನೈಸರ್ಗಿಕ ಪ್ರಕೋಪ ತಟ್ಟಿಕೊಂಡು ಭವಿಷ್ಯದಲ್ಲಿ ರಾರಾಜಿಸುವುದು ಶತಸಿದ್ಧ. ಇಷ್ಟಕ್ಕೂ ದೈವ ಸಂಕಲ್ಪದ ಮುಂದೆ ಈ ಹುಲುಮಾನವರ ಅಡೆತಡೆಗಳು ಯಾವುದಯ್ಯ? ಕೈಲಾಸಗಿರಿ ಕ್ಷೇತ್ರಕ್ಕೆ ಕೊಡುತ್ತಿರುವ ತೊಂದರೆಗಳ ಬಗ್ಗೆ ಇಲ್ಲಿನ ಭಕ್ತರನ್ನು ವಿಚಾರಿಸಿದಾಗ ಅವರು ಹೇಳಿದ ಅಭಿಪ್ರಾಯಗಳು ಹೀಗಿತ್ತು.
ಎರಡು ನಾವು ಸುಮಾರು ಒಂದು ನಾಲ್ಕೈದು ವರ್ಷದಿಂದ ಕೈಲಾಸಗಿರಿಗೆ ಬರ್ತಾ ಇದ್ದು, ಇಲ್ಲಿ ನಾಲ್ಕೈದು ವರ್ಷದಿಂದ ವರ್ಷ ವರ್ಷನೂ ತುಂಬಾ ಡೆವಲಪ್ಮೆಂಟ್ ಮಾಡ್ತಾ ಇದ್ದಾರೆ. ಈಗ ಏನು ಈ ಡೆವಲಪ್ಮೆಂಟ್ ಆಗ್ತಾ ಈ ಸೋಷಿಯಲ್ ಮೀಡಿಯಾದಲ್ಲಿ ಎಲ್ಲ ವೈರಲ್ ಆಗ್ತಾ ಇರೋದ್ರಿಂದ ಆ, ಹೊರ ರಾಜ್ಯಗಳಿಂದ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸ್ತಾ ಇದ್ದಾರೆ. ಈ ದೇವಸ್ಥಾನಕ್ಕೆ ಇವಾಗ ಏನಿದೆ, ಈ ಜಾಗ ಒಂದು ಇಪ್ಪತ್ತೈದು ಎಕರೆ ಇದ್ರೇನು ಸಾಲಲ್ಲ, ಮುಂದೆ ಮುಂದೆ ಈ ಐವತ್ತು ಎಕರೆ ಆದ್ರೂ ಸಾಕಾಗಲ್ಲ. ಯಾಕಂದ್ರೆ ಇವಾಗ ಭಕ್ತಾದಿಗಳು ಎಲ್ಲ ನೋಡ್ಕೊಂಡು ಬಂದು ಅದಕ್ಕೆ ಇದು ಕೋರ್ಟು ಅದು ಇದು ಸ್ವಲ್ಪ ನಡೀತಾ ಇದೆ. ಇದು ನಮ್ಮ ಧರ್ಮಕ್ಕೆ ನಮ್ಮ ಧರ್ಮದವರೇ ಮಾಡ್ತಾ ಇರೋದ್ರಿಂದ ಇದು ಸರಿಯಲ್ಲ ಅನ್ನೋದು ನಮ್ಮ ಒಂದು ಅನಿಸಿಕೆ. ದಯವಿಟ್ಟು ನಮ್ಮ ಧರ್ಮ ಉಳಿಸೋದಕ್ಕೆ ಪ್ರಯತ್ನ ಮಾಡೋಣ. ನಾವ್ ನಾವೇ ಈ ತರ ಮಾಡ್ತಾ ಇದ್ರೆ ನಮ್ಮ ಧರ್ಮ ಉಳಿಯೋದು ಸ್ವಲ್ಪ ಕಷ್ಟ ಆಗುತ್ತೆ. ಸ್ವಾಮಿ ಶರಣ.
नमस्ते, मैं अमन कुमार पात्रा हूँ। मैं I came from Odisha. I was working in last three year in Bangalore. I recently know this Kailasgiri Hills cave regarding the temple. Uh, also, I get from link from YouTube. I watch video and uh, from Instagram reels also. When I came this place, जब मैं यहाँ पर आया, जब मैं देखा ये प्लेस में, बहुत अच्छा अनुभव हुआ और यहाँ डेवलपमेंट भी बहुत अच्छा हो रहा है। मैं देख रहा हूँ जो रोड, मेरे को लग रहा था पहाड़ है, कैसे जाऊँ, तब मैं यहाँ आके देखा तो पूरा रोड अभी बन रहा है, डेवलपमेंट हो रहा है। प्लस शिवा टेम्पल भी एक्सप्लोर किया और केव भी एक्सप्लोर किया। मेरा एक्सपीरियंस बहुत अच्छा है। आप लोग भी आइए और देख के जाइए। You also come and visit and see, it is really experience to you also also good experience for you.
Kailasagiri ಅಪಾರ ಸಾಮರ್ಥ್ಯವಿರುವ ಒಂದು ಪವಿತ್ರ ಮತ್ತು ಸುಂದರ ತಾಣ. ರಾಜಕೀಯ ಮೇಲಾಟಗಳಿಂದಾಗಿ ಈ ಸ್ಥಳದ ಅಭಿವೃದ್ಧಿ ಕುಂಠಿತವಾಗಬಾರದು. ಭಕ್ತರ ಅನುಕೂಲ ಮತ್ತು ಸ್ಥಳದ ಪಾವಿತ್ರ್ಯತೆಯನ್ನು ಕಾಪಾಡುವುದು ಎಲ್ಲರ ಹೊಣೆ. ಸಮಸ್ಯೆಗಳು ಬಗೆಹರಿದು ದೇವಾಲಯದ ಅಭಿವೃದ್ಧಿ ಕಾರ್ಯಗಳು ಶೀಘ್ರದಲ್ಲೇ ಪುನರಾರಂಭಗೊಳ್ಳಲಿ ಎಂದು ಆಶಿಸೋಣ. ಸ್ನೇಹಿತರೆ, ಈ ಮಾಹಿತಿಯು ನಿಮಗೆ ಇಷ್ಟವಾಗಿದ್ದಲ್ಲಿ ಇದನ್ನು ನಿಮ್ಮ ಬಂಧು ಮಿತ್ರರಲ್ಲಿ ಹಂಚಿಕೊಳ್ಳಿ. ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ತಿಳಿಸಿ ಹಾಗೂ ಈ ವಿಡಿಯೋ ಲೈಕ್ ಮಾಡಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು. ಓಂ ನಮಃ ಶಿವಾಯ.